ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. Srushti Kartanu Obbane ಎನ್ನುವಂತಹ ಒಂದು ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಷಯ ಕಪಟ ವಿಶ್ವಾಸಿಯ ಮೂರು ಲಕ್ಷಣಗಳು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಕಪಟ ವಿಶ್ವಾಸಿಯಲ್ಲಿ ಮೂರು ಲಕ್ಷಣಗಳು ಇರುತ್ತವೆ. ಇದಾ ಹದ್ದಸ ಕದಬ, ಮಾತನಾಡಿದರೆ ಸುಳ್ಳು ಹೇಳುವುದು. ವ ಇದಾ ವಅದ ಅಖ್ಲಫ, ವಾಗ್ದಾನ ಮಾಡಿದರೆ ವಾಗ್ದಾನವನ್ನು ಉಲ್ಲಂಘಿಸುವುದು. ವ ಇದಾ ಅತುಮಿನ ಖಾನ, ನಂಬಿಕೆ ಇಟ್ಟರೆ ವಂಚಿಸುವುದು. ಈ ಹದೀಸಿನಲ್ಲಿ ಕಪಟ ವಿಶ್ವಾಸಿಯ ಮೂರು ಲಕ್ಷಣಗಳು ಸ್ಪಷ್ಟವಾಗಿ ತೋರಿಸಲಾಗಿದೆ. ಸುಳ್ಳು, ವಾಗ್ದಾನ ಭಂಗ ಮತ್ತು ದ್ರೋಹ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಇರಬಾರದು. ಈ ಲಕ್ಷಣಗಳು ಯಾರಲ್ಲಿ ಇದೆಯೋ ಅವನು ಸತ್ಯ ವಿಶ್ವಾಸಿ ಆಗಲಾರನು. ಒಂದು ವೇಳೆ ಯಾರಲ್ಲಿ ಈ ಲಕ್ಷಣಗಳು ಇದೆಯೋ ಅವನು ಆ ಸೃಷ್ಟಿಕರ್ತನ ಎದುರು ಅಭಯ ಯಾಚಿಸಬೇಕು. ಖಂಡಿತವಾಗಿಯೂ ಅಲ್ಲಾಹನು ಕ್ಷಮಿಸುವವನಾಗಿದ್ದಾನೆ. ಕೊನೆಯಲ್ಲಿ ಅಲ್ಲಾಹನಲ್ಲಿ ಬೇಡಿಕೊಳ್ಳುತ್ತೇನೆ, ಅಲ್ಲಾಹನು ನಮ್ಮೆಲ್ಲರನ್ನು ಈ ಮೂರು ಲಕ್ಷಣಗಳಿಂದ ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.